ಬಂದಿದ್ದಾರೆ. ಎಲ್ರಿಗೂ ವಕೀಲರುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಮುಂದಿನ ಹೋರಾಟ ಹಾ ಸರ್, ಮೊನ್ನೆ ಸಿಗ್ಬೇಕಿತ್ತ ಬೇಲು?
ನಡೀತದೆ, ನಡೀತದೆ ಹೋರಾಟ. ಸಿಗ್ಬೇಕಿತ್ತು, ನೋಡುವ.
ಹಾ ಅಲ್ಲ
ನಾನು ಹೊರಗಡೆ ಬಂದ ಮೇಲೆ ಮಾತಾಡ್ತೇನೆ.
ಅನಾಮಿಕನ ಬಂಧನ ಆಗಿದೆ ಸರ್.
ಸರ್ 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 ಅನಾಮಿಕನ ಬಂಧನ ಆಗಿದೆ.
ಗೊತ್ತಿಲ್ಲ, ಗೊತ್ತಿಲ್ಲ ಸರ್.
ಅನಾಮಿಕನ ಬಂಧನ ಆಗಿದೆ, ಎನ್ಕ್ವೈರಿ ಆಗ್ತಾ ಇದೆ.
ಆಗ್ಲಿ, ಒಳ್ಳೇದು.
ಹಾ
ಸುಜಾತ ಬಗ್ಗೆ ಏನಾದ್ರು ಹೇಳಲಿಕ್ಕಿದೆಯಾ ಸರ್?
ಸುಜಾತ ಭಟ್ ಬಗ್ಗೆ ಏನಾದ್ರು ಹೇಳ್ತೀರಾ ಸರ್? ನಿಮ್ಮ ದಿಕ್ ಹಾ
ಏನು ಹೇಳೋದಿಲ್ಲ, ಏನು ಹೇಳೋದಿಲ್ಲ.
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರ ಹೇಗೆ ಸರ್?
ನಿಮ್ಮನ್ನು ದಿಕ್ಕು ತಪ್ಪಿಸಿದ್ರು ಅಂತ ನಮಗೆ ಮಾಹಿತಿ.
ನಮ್ಮನ್ನು ಯಾರು ತಪ್ಪಿಸ ತಪ್ಪಿಸಿದ್ರೆ ಅಣ್ಣಪ್ಪ ಮಂಜುನಾಥ ಮಾತ್ರ, ಬೇರೆ ಯಾರು ತಪ್ಪಿಸ್ಲಿಕ್ಕೆ ಆಗುದಿಲ್ಲ.
ಮುಂದೆ ಹೋರಾಟ ಯಾವ ರೀತಿ ಇರುತ್ತೆ ಸರ್?
ಅಲ್ಲ
ಇರುತ್ತೆ, ಒಳ್ಳೆ ರೀತಿಯಲ್ಲಿ ನಡೀತೆ, ಕಾನೂನು ರೀತಿಯಲ್ಲೇ ನಡೀತೆ.
ಅಲ್ಲ ಸರ್, ಅವರು ಅಲ್ಲ ಅವರು ಒಂದು ಫೋಟೋ ತೋರಿಸಿ ನಿಮ್ಮ ಇಡೀ ಹೋರಾಟದ ದಿಕ್ಕು ತಪ್ಪಿಸಿದ್ರು ಅಂತ ಹೇಳ್ತಾರೆ.
ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಹಾ
ಅವ್ರು ನಮ್ಮ ಹೋರಾಟದಲ್ಲಿ ಇಲ್ಲ, ಅವ್ರು ಯಾರೋ ಅವ್ರಿಗೆ ಅನ್ಯಾಯ ಆಗಿದೆ ಬಂದಿದ್ದಾರೆ.
ಹಾ ಹಾ ಅಂದರೆ ನೀವು ಅಲ್ಲ, ನೀವು ಅವರನ್ನು ನಂಬಿ ಹೋ ಹಾಂ
ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ, ನಾವಲ್ಲ. ನಾವು ನಂಬಲಿಲ್ಲಪ್ಪ, ನಾವು ಯಾಕೆ ನಂಬುದು? ನಾವು ಸೌಜನ್ಯ ಹೋರಾಟ, ಸೌಜನ್ಯನ ಹೋರಾಟವನ್ನು ನಂಬ್ತೇವೆ.
ಹಾಂ
ಅವರ ಮೇ ಅವರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಬಂದಿದ್ದಾರಂತೆ.
ಅದು ಮಾಧ್ಯಮದವರಿಗೆ ಬಿಟ್ಟ ವಿಷಯ, ನಮ್ಗೆ ಅಲ್ಲ.
ಹಾಂ
ಎಲ್ಲ ಮಾಧ್ಯಮ ಬರ್ತದೆ, ಬರ್ತಾರೆ.
ಹಾಂ ನೀವು ಮೊನ್ನೆ ನಾವು ಅಲ್ಲ ಅಲ್ಲ ನಮ್ಮ ನಾವು ಕಾ ನಾವು ಕಾದದ್ದು ಆ್ಯಕ್ಚುಲಿ.
ಸೆಟಲೈಟ್ ಚಾನೆಲ್ಗಳೆಲ್ಲ ಡೀಲ್ಗಳಾಗಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ. ಸೆಟಲೈಟ್ ಚಾನೆಲ್ಗಳು ಡೀಲ್ಗೆ ಹೇಳ್ತಿದ್ದಾವಲ್ಲ, ಅದಕ್ಕೋಸ್ಕರ ಕರೀಲಿಲ್ಲ.
ಪ್ಲೀಸ್ ಬೇಡ.
ಇಂತ ಇದೇ ಗೊತ್ತಲ್ಲ, ಈರೇ ಈರು ಬಾಬು ಬೇಜಾರು.
Thank you.
ಇದೆ ಕೊರಿಬೆಟ್ಟ ಹೋಗ ಬಾಕಿ ಕೊಡಿ.
ವೆಹಿಕಲ್ ಇದೆಯಲ್ಲ ಸರ್,
ಇದೆ ನಾನು ಹಿಂದೊಬ್ರು ಹೋಗ್ಲಲ್ಲ.
ಏನು ವರಿ ಮಾಡೋದು ಬೇಡ, ಆಯ್ತಾ?
ಬರ್ಬಾ
Thank you.
Ambika phone ಮಾಡ್ತೀನಿ ಮತ್ತೆ.
ಈಚೆ ಈಚೆ ಹೋಗಿ.
ಜೈ.
ದೇವ್ರು ಒಳ್ಳೇದು ಮಾಡಲಿ.